ಸಂಸದರ ಆದರ್ಶ ಗ್ರಾಮ ಯೋಜನೆಯಡಿಯಲ್ಲಿ ಇಪ್ಪತ್ತು ಲಕ್ಷ ರೂಪಾಯಿಗಳಲ್ಲಿ ಶಾಲಾ ಕೊಠಡಿ ನಿರ್ಮಾಣ. ಕಳೆದ ವರ್ಷ ಇಪ್ಪತ್ತು ಲಕ್ಷ ಅನುದಾನದಲ್ಲಿ ನಿರ್ಮಾಣವಾದ ಸರ್ಕಾರಿ ಶಾಲೆ. ತುಂಬಾಡಿ ಮೂಲದ ನರಸಪ್ಪ ಕಾಂಟ್ರಾಕ್ಟರ್ ಕಟ್ಟಿದ ಶಾಲೆ ಅವೈಜ್ಞಾನಿಕ. ಈ ಕಟ್ಟಡ ಇಂಜಿನಿಯರ್ ಹೆಸರಿಗಷ್ಟೇ ಒಂದು ದಿನವೂ ಪರಿಶೀಲನೆ ಮಾಡಿಲ್ಲ ಎಂಬ ಆರೋಪ. ಕಳಪೆ ಕಾಮಗಾರಿಯ ಬಗ್ಗೆ ಸ್ಥಳೀಯ ಗ್ರಾಮಸ್ಥರ ಪ್ರಶ್ನೆಗೆ ಉಡಾಫೆ ಕೊಟ್ಟ ಕಾಂಟ್ರಾಕ್ಟರ್. ಅವೈಜ್ಞಾನಿಕ ಶಾಲಾ ಕೊಠಡಿ ನಿರ್ಮಿಸಿ ಬಿಲ್ ಮಾಡಿಕೊಂಡ ಕಾಲ್ಕಿತ್ತ ಕಾಂಟ್ರಾಕ್ಟರ್. ಭೂಮಟ್ಟದಿಂದ ಮೂರು ಅಡಿಗಳಷ್ಟು ಎತ್ತರವಿರುವ ಕೊಠಡಿಗೆ ಪುಟ್ಟ ಮಕ್ಕಳು ಬೆಟ್ಟದಂತೆ ಏರುವ ಸ್ಥಿತಿ. ಶಿಕ್ಷಕರೇ ಈ ಕೊಠಡಿಗೆ ಬರಲು ಹರಸಾಹಸ, ಇನ್ನು ಪುಟಾಣಿ ಮಕ್ಕಳ ಪಾಡೇನು? ಸುಮಾರು ಮೂವತ್ಮೂರು ಮಕ್ಕಳು ವಿದ್ಯಾಭ್ಯಾಸ ಮಾಡುವ ಕಿರಿಯ ಪ್ರಾಥಮಿಕ ಶಾಲೆಯ ದುಸ್ಥಿತಿ ಇದು. ಕಸಾಬಾ ಹೋಬಳಿಯ ಹುಲಿಕುಂಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸರ್ಕಾರಿ ಶಾಲೆಯಾಗಿದೆ. ಮಧುಗಿರಿ ಶೈಕ್ಷಣಿಕ ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಕಾಮರಾಜನಹಳ್ಳಿ ಗ್ರಾಮದ ಶಾಲೆ. ಶಿಕ್ಷಣ ಇಲಾಖೆ ಅನುದಾನದಲ್ಲಿ ಮೂರು ಪಾಯಿಂಟ್ ಇಪ್ಪತ್ತೈದು ಲಕ್ಷ ಹಾಗೂ ಎರಡು ಲಕ್ಷ ಗ್ರಾಮ ಪಂಚಾಯತ್ ನರೇಗಾ ಯೋಜನೆಯಡಿ ಶಾಲಾ ಕಾಂಪೌಂಡ್, ಶೌಚಾಲಯ. ಶಿಕ್ಷಣ ಇಲಾಖೆಯ ಹುಲಿಕುಂಟೆ ಕ್ಲಸ್ಟರ್ಗೆ ಒಳಪಡುವ ಕಿರಿಯ ಪ್ರಾಥಮಿಕ ಶಾಲೆ. ಇಷ್ಟಿದ್ರೂ ಭದ್ರತೆ ಇಲ್ಲದೆ ಗ್ರಾಮದಲ್ಲಿನ ಈ ಶಾಲೆಗೆ ಒಂದಲ್ಲ ಒಂದು ಸಮಸ್ಯೆ. ಸಂಜೆ ಆದ್ರೆ ಅನೈತಿಕ ಚಟುವಟಿಕೆ ತಾಣವಾಗ್ತಿರುವ ಸರ್ಕಾರಿ ಶಾಲೆ. ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರ ಗ್ರಾಮದಲ್ಲಿಯೇ ಸಮಸ್ಯೆಗಳ ಸರಮಾಲೆ. ಇಷ್ಟೆಲ್ಲ ಸಮಸ್ಯೆಗಳು ಕಣ್ಮುಂದಿದ್ರೂ ಕೂಡ ಜನಪ್ರತಿನಿಧಿಗಳು, ಅಧಿಕಾರಿಗಳು ಕಣ್ಮುಚ್ಚಿಕೊಳ್ಳುತ್ತಿದ್ದಾರೆ. ನರೇಗಾ ಯೋಜನೆಯಲ್ಲಿ ಸುಮಾರು ಐದು ಪಾಯಿಂಟ್ ಇಪ್ಪತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಿದ ಶಾಲಾ ಹೈಟೆಕ್ ಶೌಚಾಲಯ ವರ್ಷವೇ ಕಳೆದಿಲ್ಲ, ಎರಡು ಕೊಠಡಿಗಳ ಮೇಲ್ಛಾವಣಿ ಸೋರಿಕೆ. ಕಳಪೆ ಕಾಮಗಾರಿಗೆ ಕೈಗನ್ನಡಿಯಾದ ಮಳೆ ನೀರಿನಿಂದಾದ ಸೋರಿಕೆ. ಹತ್ತು ತಿಂಗಳಲ್ಲಿಯೇ ಬಿರುಕು ಬಿಟ್ಟ ಗೋಡೆ, ಸೋರುತ್ತಿದೆ ಮೇಲ್ಛಾವಣಿ. ಮಳೆ ನೀರು ಹೊರಹೋಗದೆ ಶಾಲಾ ಆವರಣ ಕೆರೆಯಂತಾಗಿದೆ. ಇನ್ನು ಕಳಪೆ ಕಾಮಗಾರಿಗೆ ಕೈಕನ್ನಡಿಯಾದ ಮಳೆ ನೀರಿನಿಂದಾದ ಸೋರಿಕೆ. ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ಲಕ್ಷಾಂತರ ರೂಪಾಯಿ ಅನುದಾನ ನೀಡಿದ ರಾಜ್ಯ ಸರ್ಕಾರ. ಹುಡುಗರ ಅಡ್ಡೆಯಾದ ಶಾಲೆ ಅನೈತಿಕ ಚಟುವಟಿಕೆಯಿಂದಾಗಿ ಮಕ್ಕಳ ಮೇಲೆ ದುಷ್ಪರಿಣಾಮ ಬೀರುವ ಪೋಷಕರ ಭೀತಿ ಎದುರಾಗಿದೆ. ಇನ್ನು ಸರ್ಕಾರಿ ಶಾಲೆಗಳ ದುರ್ವ್ಯವಸ್ಥೆಗೆ ಖಾಸಗಿ ಶಾಲೆಗಳತ್ತ ಪೋಷಕರ ಚಿತ್ತ. ಸ್ಥಳೀಯ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳ ಗಮನಕ್ಕೂ ಕೂಡ ಬಾರದೆ ನಿರ್ಮಾಣವಾಯಿತೆ ಈ ಶಾಲಾ ಕೊಠಡಿ.
ತಮ್ಮ ಮಕ್ಕಳು ವಿದ್ಯಾಭ್ಯಾಸ ಮಾಡುವ ಶಾಲೆಗಳಿಲ್ಲವೇ ಜವಾಬ್ದಾರಿ ಎಂದು ಪೋಷಕರ ಪ್ರಶ್ನೆಯಾಗಿದೆ. ಈ ಬಗ್ಗೆ ಅಧಿಕಾರಿಗಳು ಗಮನಕ್ಕೆ ಬಂದು ಪರಿಶೀಲಿಸಿ ಕಾಂಟ್ರಾಕ್ಟರ್ಗೆ ಸರಿಪಡಿಸುವಂತೆ ತಾಕೀತು. ಮಧುಗಿರಿ ಎಡಬ್ಲ್ಯೂ ಸ್ಥಳಕ್ಕೆ ಬಂದು ಗಮನಿಸಿ ಸರಿಪಡಿಸುವುದಾಗಿ ಭರವಸೆ ನೀಡಿದ್ರು. ಇಲ್ಲಿಯವರೆಗೂ ಕೂಡ ಸ್ಥಳಕ್ಕೆ ಬಾರದೆ ಸಮಸ್ಯೆಯನ್ನ ಬಗೆಹರಿಸದೆ ಅಧಿಕಾರಿಗಳ ಮಾತಿಗೂ ಕೂಡ ಕ್ಯಾರೆನ್ನದೆ ಕಾಂಟ್ರಾಕ್ಟರ್. ಮಧುಗಿರಿ ಕೆಆರ್ಡಿಎಲ್ ಎಡಬ್ಲ್ಯೂ ಸಂಧ್ಯಾ ಶಾಲೆಗೆ ಭೇಟಿ ನೀಡಿ ಸಮಸ್ಯೆ ಕಂಡರೂ ಸರಿಪಡಿಸಲು ಮೇನಾಮೇಷ ಎಣಿಸುತ್ತಿದ್ದಾರೆ. ನ್ಯೂಸ್ ಬ್ಯೂರೋ, Rajamudre news, ಧ್ವನಿ ನಿಮ್ಮದು, ಜಾಲ ನಮ್ಮದು.
ಕಾಮರಾಜನಹಳ್ಳಿ ಗ್ರಾಮಸ್ಥ. ಈ ಕಾಮರಾಜನಹಳ್ಳಿ ಅವ್ಯವಸ್ಥೆ ಹೆಂಗಾಗಿದೆ ಅಂದರೆ, ಈ ಸ್ಕೂಲ್ ಹುಡುಗರು ಬಿಲ್ಡಿಂಗ್ ಕಟ್ಟವ್ರು ಹೊಸದಾಗಿ, ಅದನ್ನು ಮೆಟ್ಲು ಹತ್ತಕ್ಕೆ ಮೆಟ್ಲಿಲ್ಲ, ಪ್ಲಸ್ಸು ಟೈಲ್ಸ್ ಹಾಕ್ಬಿಟ್ಟವ್ರು ಆಚೆ. ಅಲ್ಲಿಂದ ಏನಾದ್ರು ಮಳೆ ಬಂದರೆ ಜಾರಿದ್ರು ಅಂದರೆ ಸೀದಾ ಕೆಳಗಡೆಗೆ ಆಸ್ಪತ್ರೆಗೆ ಸೇರ್ಬೇಕಾಗ್ತದೆ ಹುಡುಗರು. ಮತ್ತು ಇದು ಕ್ವಾಲಿಟಿ ಇಲ್ಲ ಬಿಲ್ಡಿಂಗು, ಎಲ್ಲ ಬಿರುಕು ಬಿಟ್ಕೊಂಡೈತೆ. ಏನೇನು ಸ ಎಲ್ಲ ಅವ್ಯವಸ್ಥೆ ಆಗಿ ಕುಂತೈತೆ. ಮಳೆ ಬಂದಿರೋ ನೀರೆಲ್ಲ ಒಳಗಡೆ ಬಂದರೆ ಫುಲ್ ತುಂಬ್ಕೊಬಿಡ್ತೈತೆ. ಸ್ಕೂಲ್ ಒಳಗೆ ಹೋಗಿ ರೂಮಲ್ಲಿ ತುಂಬ್ಕೊಬಿಡ್ತೈತೆ ನೀರು. ಎಕ್ಸಿಟ್ ನೀರು ಹೋಗೋಕ್ಕೆ ನೀರು ಹೋಗೋಕ್ಕೆ ದಾರಿ ಇಲ್ಲ, ಒಂದು ಪ್ಲ್ಯಾನಿಂಗ್ ಇಲ್ಲ, ಇಂಜಿನಿಯರ್ ಮೈನ್ ಸರಿ ಇಲ್ಲ ಇಲ್ಲಿ. ಇಲ್ಲಿನ ಮೆಂಬರ್ ಸಮೇತ ಅವರು ಗಮನ ಹರಿಸ್ತಾ ಇಲ್ಲ ಈ ಕಡೆ. ಯಾರು ಕೂಡ ಈ ಕಡೆ ಸ್ಕೂಲ್ ಕಡೆ ಗಮನ ಹರಿಸ್ತಾ ಇಲ್ಲ. ದಯವಿಟ್ಟು ಈ ಟೋಟಲ್ ಇದು ಇಪ್ಪತ್ತೈದು ಲಕ್ಷದ ಬಿಲ್ಡಿಂಗು ಅಂತ ಹೇಳ್ತಾವ್ರೆ. ಇಪ್ಪತ್ತೈದು ಲಕ್ಷದ ಇದು ಕೆಲಸನೇ ಕಾಮಗಾರಿನೇ ಆಗಿಲ್ಲ ಕರೆಕ್ಟಾಗಿ. ಇಪ್ಪತ್ತೈದು ಲಕ್ಷದ ಏನು ಕೆಲಸ ಏನು ಮಾಡಿಲ್ಲ ಅವ್ರು, ಕ್ಯೂರಿಂಗ್ ಸಮೇತ ಮಾಡಿಲ್ಲ. ಆಗಲೇ ಬಿಲ್ಡಿಂಗು ಬಿರುಕು ಬಿಟ್ಕೆ ಬಿಟ್ಟೈತೆ. ಇದು ಕಟ್ಟಿ ಇನ್ನೂ ಒಂದು ವರ್ಷನೂ ಆಗಿಲ್ಲ ಆಗಿಲ್ಲ
ವರ್ಷ ಕೂಡ ಆಗಿಲ್ಲ. ಹ್ಮ್. ಭೂಮಿ ಭೂಮಿ ಮಟ್ಟದಿಂದ ಹೈಟ್ ಇದೆಯಾ ಇದು? ಎಷ್ಟು ಹೈಟ್ ಇದೆ?
ನಾಲ್ಕು ಐದು ಅಡಿ ಮೇಲೆ ಐತೆ.
ಹ್ಮ್.
ಇದರಿಂದ ಕೆಳಗೆ ಹುಡುಗರು ಯಾರ ಜಾರ್ ಬಿದ್ದು ಅಂದರೆ ಹೋದಂಗೆ ಅವರು ಹಾಸ್ಪಿಟ್ಲಿಗೆ ಡೈರೆಕ್ಟ್ ಹಾಸ್ಪಿಟ್ಲಿಗೆ ಹೋಗ್ಬೇಕು, ಇಲ್ಲ ಡೆತ್ತೆ ಅವ್ರು ಆಗೋದು.
ಹ್ಮ್. ಹ್ಮ್.
ಹೊಸ ಬಿಲ್ಡಿಂಗ್ಗೆ ಮೆಟ್ಲಾಕಿ ಕೊಟ್ಟಿಲ್ಲ ಅವರು. ಮತ್ತು ಏ ಯಾವುದು ಕರೆಕ್ಟಾಗಿ ಮಾಡಲಿಲ್ಲ ಕೆಲಸ ಅವರು.
ಹ್ಞೂ.
ಮತ್ತು ಕುಡಿಯೋ ನೀರು ವ್ಯವಸ್ಥೆ ಇಲ್ಲ
ಮತ್ತೆ ಹತ್ತೋದಕ್ಕೆ ಏನು ಮಾಡಿದ್ರಿ?
ಸರ್. ಇಲ್ಲ, ಸ್ಕೂಲ್ ಮಾಸ್ಟ್ರು ಅವ್ರ ಸ್ವಂತ ಖರ್ಚಿಂದ ಅವರೇ ಮಾಡಿಕೊಟ್ಟವ್ರೆ, ಅವರೇ ಮಾಡಿಸ್ಕೊಂಡಿರೋದು.
ಹ್ಞೂ.
ಲೋನ್ ಐತೆ.
ಹೇಳು.
ಸ್ಕೂಲ್ ಒಳಗೆ ಬರಬೇಕು ಅಂದರೆ ಮೆಟ್ಲು ಒಳಗೆ ಕಡೆಗೆ ಬರಬೇಕು ಅಂದರೆ ಆಳಕ್ಕೆ ಇಳ್ದಂಗೆ, ಒಂದು ಗುಂಡಿ ಒಳಗೆ ಇಳ್ದಂಗೆ ಆಗಬೇಕು. ಆ ಅನುಭವ ಆಗ್ತೈತೆ ಈ ಸ್ಕೂಲ್ ಒಳಗೆ ಬರಬೇಕು ಅಂದರೆ. ಸಂಬಂಧಪಟ್ಟ ಇಲಾಖೆ ಶಿಕ್ಷಣ ಅಧಿಕಾರಿಗಳು ದಯವಿಟ್ಟು ಈ ಕಡೆ ಗಮನ ಹರಿಸಿ ಇದನ್ನು ಯಾರು ಇದು ಮಾಡ್ಯವ್ರೋ ಅವ್ರಿಗೆ ಅದನ್ನೇನು ಬಗೆಹರಿಸ್ಕೊಡ್ಬೇಕು ಅಂತ ಹೇಳಿ ನಮ್ಮಲ್ಲಿ ಸವಿನಯ.
ನಾವು ನರಸಿಂಹಮೂರ್ತಿ ಅಂತ ಚಾಮರಾಜನಹಳ್ಳಿಯಿಂದ. ಇಲ್ಲಿ ಚಾಮರಾಜನಹಳ್ಳಿ ಸ್ಕೂಲಲ್ಲಿ ಹೊಸ ಬಿಲ್ಡಿಂಗು ಅಂತ ಮಾಡಿದ್ದಾರೆ.
ಈ ಬಿಲ್ಡಿಂಗಲ್ಲಿ ಅದೇ ಇದು ಪಾಯ ಎಲ್ಲ ಹೈಟ್ ಮಾಡಿಬಿಟ್ಟಿದ್ದಾರೆ. ಅದು ಹುಡುಗರು ಹತ್ತಕ್ಕಾಗಲ್ಲ, ಇಲ್ಲ ಇಳಿಯೋಕ್ಕಾಗೋದಿಲ್ಲ. ಹಂಗಾಗ್ಬಿಟ್ಟು ಅದೊಂದು ಸ್ವಲ್ಪ ಹುಡುಗರು ಓಡಾಡೋದಕ್ಕೆ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂಥೇಳಿ ಈ ಸ್ಥಳೀಯ ಅಧಿಕಾರಿಗಳಿಗೆ ನಾನು ಹೇಳೋಕೆ ಇಷ್ಟಪಡ್ತೀನಿ. ಹಾಗೇನೆ ಈ ಹಳೆ ಬಿಲ್ಡಿಂಗ್ ಇದೆ. ಹಳೆ ಬಿಲ್ಡಿಂಗಲ್ಲಿ ನೀರು ಬಂದುಬಿಟ್ರೆ ಫುಲ್ಲು ಕೆರೆ ಥರ ಆಗೋಗ್ಬಿಡುತ್ತೆ, ನೀರೆಲ್ಲ ಒಳಗೆ ಹೋಗ್ಬಿಡುತ್ತೆ. ಅಲ್ಲಿ ಒಳಗಡೆ ಏನೇನಿತ್ತು ಎಲ್ಲ ನೀರು ಹೋಗ್ಬಿಡುತ್ತೆ, ಎಲ್ಲ ಅವ್ಯವಸ್ಥೆ ಆಗಿಬಿಡುತ್ತೆ. ಮತ್ತು ಸಂಜೆ ಆದರೆ ಇಲ್ಲೆಲ್ಲ ಅನೈತಿಕ ಒಂದು ಇದು ಎಲ್ಲ ಚಟುವಟಿಕೆಗಳೆಲ್ಲ ನಡೆಯುತ್ತೆ. ಹಂಗಾಗಿ ಅದನ್ನು ಒಂದು ಸ್ವಲ್ಪ ಸಂಬಂಧಪಟ್ಟವರು ಎಲ್ಲ ಇದು ಮಾಡಬೇಕು ಅಂತ ಕೇಳ್ಕೊತೀನಿ. ಅದೇ ರೀತಿ ಹೊಸ ಬಿಲ್ಡಿಂಗು ಇದು ಮಾಡಿ ಒಂದು ವರ್ಷವೂ ಆಯಿತು, ಅವಾಗಲೇ ಎಲ್ಲ ಕ್ರ್ಯಾಕ್ ಬರ್ತಾಯಿದೆ, ಮೇಲೆಲ್ಲ ತಾವುತ್ತಾ ಇದೆ. ಹಂಗಾಗಿ ಅದನ್ನು ಒಂಚೂರು ಗಮನ ಎಲ್ಲ ಇದು ಮಾಡಬೇಕು ಅಂತ.